ಮಲ್ಲಿಕಾರ್ಜುನ ಖರ್ಗೆಯವರು ಮೋದಿಜಿ ವಿರುದ್ಧ ಗುಡುಗಿದರು.
ನಾವು ಅದಕ್ಕೆ 10 ಸಲ ಉತ್ತರ ಕೊಟ್ಟಿದ್ದೇವೆ. ಪದೇ ಪದೇ ಹಿಂದೂ ಮುಸ್ಲಿಂ ರಾಮು ಹಿಂದೂ ಏನ್ ರಾಮನ ವಿರುದ್ಧ ಇದ್ದೇವೆ ನಾವು?
ಮೋದಿಜಿಯವರು ಪದೇ ಪದೇ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಅಂತ ಪದೇ ಪದೇ ಈ ಮಾತನ್ನು ಹೇಳುತ್ತಾ ಇರ್ತಾರೆ.
ನೋಡಿ, ಈ ದೇಶದಲ್ಲಿ ಎಲ್ಲ ಧರ್ಮಕ್ಕೆ ಸರಿಸಮಾನವಾದಂತ ಅಧಿಕಾರ ಇದೆ.
ಆದ ಕಾರಣ ಖರ್ಗೆ ಅವರು ಹೇಳಿದರು, ನಾವೇನು ರಾಮನ ವಿರುದ್ಧವಲ್ಲ ಎಂದು ಈ ಮಾತನ್ನು ಹೇಳಿದರು.
ನಮ್ಮ ಸಂವಿಧಾನದಲ್ಲಿ ಸೆಕ್ಯುಲರ್ ಸಂವಿಧಾನ ಇರೋದ್ರಿಂದ ಎಲ್ಲ ಧರ್ಮದವರಿಗೆ ಸಮಾನ ರೆಸ್ಪೆಕ್ಟ್ ಇದೆ ಮತ್ತು ಅವರವರ ನಂಬಿಕೆ ಪ್ರಕಾರ ಅವರವರ ಫೇತ್ ಅಂತ ನಾವೇನು ಹೇಳ್ತೇವೆ, ಆ ನಂಬಿಕೆ ಇಟ್ಟವರು ನ್ಯಾಚುರಲಿ ಹೋಗ್ತಾರೆ. ಒಂದ್ ದೇವ್ರಿಗೆ ನಿಮ್ ನಂಬಿಕೆ ಇರ್ಬೋದು, ಇನ್ನೊಂದ್ ದೇವ್ರಿಗೆ ಅವ್ರ ಹರಕೆ ಪಡಿರ್ಬೋದು, ಇನ್ನೊಂದ್ ದೇವ್ರಿಗೆ ನಮ್ಮ ಮನೆ ದೇವ್ರು ಇದು ಅದ ಅಂತ ಹೇಳ್ತಾರೆ.
ಸಂವಿಧಾನದಲ್ಲಿ ಎಲ್ಲರಿಗೂ ಒಂದೊಂದು ಧರ್ಮಗಳಿದ್ದಾವೆ, ಅವರಿಗೆ ಆದಂಥ ಒಂದೊಂದು ದೇವರುಗಳಿದ್ದಾವೆ, ಆ ದೇವರುಗಳು ಅವರನ್ನು ಪಾಲಿಸುತ್ತಾರೆ ಎಂದು ಖರ್ಗೆ ಅವರು ಈ ಮಾತನ್ನು ಹೇಳುತ್ತಾರೆ.
ಹಂಗೆ ಎಲ್ಲರದು ಬೇರೆ ಬೇರೆ. ನಮ್ಮ ದೇಶದಲ್ಲಿ 33 ಕೋಟಿ ದೇವೇ ದೇವತೆಗಳಿದ್ದಾರೆ. ಸೊ ಪ್ರತಿಯೊಬ್ರು ಅವ್ರವ್ರ ದೇವ ದೇವತೆಗೆ ನಡ್ಕೊಳ್ತಾರೆ. ಅದಕ್ಕೆ ನಾವು ಯಾಕೆ ಅಡ್ಡಿ ಬರೋಣ? ಬಂದೂ ಇಲ್ಲ. ಅವ್ನ್ ಕ್ರಿಯೇಟ್ ಮಾಡೋದು ಅವ್ರು, ಮೋದಿಜಿ ಕ್ರಿಯೇಟ್ ಮಾಡ್ತಾರೆ. ಏನು ಹಿಂಗ್ ಹೇಳಿದ್ರೆ ನನಗೆ ವೋಟ್ ಪೋಲರೈಸ್ ಆಗ್ತದೆ, that is not good.
ಮೋದಿಜಿಯವರು ತಾವು ಗೆಲ್ಲಬೇಕೆಂದು ಒಂದೊಂದು ಧರ್ಮದ ಮೇಲೆ ಎತ್ತು ಕಟ್ಟುತ್ತಿದ್ದಾರೆ ಎಂದು ಖರ್ಗೆ ಅವರು ಮತ್ತೆ ಎಚ್ಚರಿಸುತ್ತಾರೆ.
ಅಂತ ಟೈಮ್ನಲ್ಲೇ ಅವ್ರು ಮಾತಾಡಬಾರ್ದು. ಒಂದು ಪ್ರೈಮ್ ಮಿನಿಸ್ಟರ್ ಆಗಿ ಸ್ಟೇಟ್ಸ್ಮನ್ ಹಾಗೆ ಬಿಹೇವ್ ಮಾಡಬೇಕೇ ಹೊರತಾಗಿ ನೀವು ನಿಮ್ಮ ಎಕ್ಸ್ರೇ ಮಾಡ್ತಾರೆ, ನಿಮ್ಮ ಮನೆ ಒಳಗೆಲ್ಲ ಬಂಗಾರ ಹುಡುಕ್ತಾರೆ, ಬೆಳ್ಳಿ ಹುಡುಕ್ತಾರೆ, ದುಡ್ಡು ಹುಡುಕ್ತಾರೆ.
ನೀವು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲಪ್ಪ ಅಂದರೆ ಇವಾಗ ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನೆಲ್ ದೇವರ ಮಕ್ಕಳು ಚಾನೆಲ್ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ.